ತಮಿಳುನಾಡಿಗೆ ಕಾವೇರಿ ನೀರನ್ನು ಬಿಡುತ್ತಿರುವ ಹಿನ್ನೆಲೆ 68ನೆಯ ದಿನವಾದ ಇಂದು ಕಾವೇರಿ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಯಿತು. ರಾಜ್ಯ ಸರ್ಕಾರ ಈ ಕೂಡಲೇ ತಮಿಳುನಾಡಿಗೆ ನೀರನ್ನು ಬಿಡುತ್ತಿರುವುದನ್ನು ನಿಲ್ಲಿಸಬೇಕೆಂದು ಮೌನವಾಗಿ ಪ್ರತಿಭಟನೆ ನಡೆಸಿದರು. ಇಂದಿನ ಧರಣಿಯಲ್ಲಿ ತೇಜಸ್ ಲೋಕೇಶ್ ಗೌಡ, ಮೆಲ್ಲಹಳ್ಳಿ ಮಹದೇವಸ್ವಾಮಿ, ಪೈಲ್ವಾನ್ ಬಾಲಾಜಿ, ಪೈಲ್ವಾನ್ ಬಲರಾಮ್, ಬೋಗಾದಿ ಸಿದ್ದೇಗೌಡ, ಮಹದೇವಸ್ವಾಮಿ, ರಾಜಶೇಖರ್, ಶ್ರೀಮತಿ ಮಂಜುಳಾ, ರಾಮಕೃಷ್ಣ, ಹಿರಿಯ ಹೋರಾಟಗಾರರಾದ ಕೃಷ್ಣಪ್ಪ, ಹನುಮಂತಯ್ಯ, ಪ್ರಭಾಕರ ನಾಗರಾಜ್, ಹೊನ್ನೇಗೌಡ, ಶ್ರೀಮತಿ ಆರ್ ಮಂಜುಳಾ, ಸಿಂಧುವಳ್ಳಿ ಶಿವಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಆದ್ದರಿಂದ ನಾವೇನು ನ್ಯಾಯಮಂಡಳಿ ಮೊದಲು ಇಲ್ಲೇ ಇಲ್ಲ, ಆವಾಗ ನಮಗೆ ಚೆನ್ನಾಗೇ ನೀರೆಲ್ಲ ಸಿಗ್ತಾ ಇತ್ತು. ಈ ನ್ಯಾಯಮಂಡಳಿ ಆದಮೇಲೆ ನಮಗೆ ಭಾಳ ಅನ್ಯಾಯ ಆಗ್ತದೆ. ಆ ಒಂದು ದೃಷ್ಟಿಯಿಂದ ನಾವಿವತ್ತು ಕಾವೇರಿ ನ್ಯಾಯಮಂಡಳಿನೇ ರದ್ದು ಮಾಡಬೇಕು ಅಂತ ಮಾನ್ಯ ಪ್ರಧಾನಮಂತ್ರಿಗಳು ಕೇಳಿಕೊಂಡು ಇಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದಕ್ಕೆ ದಯಮಾಡಿ ಮಾನ್ಯ ಪ್ರಧಾನಮಂತ್ರಿಗಳು ಮಧ್ಯಸ್ಥಿಕೆಯನ್ನು ವಹಿಸಿ ನಮ್ಮ ಕರ್ನಾಟಕಕ್ಕೆ ಕಾವೇರಿ ವಿಚಾರವಾಗಿ ಒಂದು ಶಾಶ್ವತವಾದ ಸಂಕಷ್ಟ ಸೂತ್ರವನ್ನು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ತೇಜೇಶ್ ಲೋಕೇಶ್ ಗೌಡ, ಕರ್ನಾಟಕ ಸೇನಾಪಡೆ ಜಿಲ್ಲಾಧ್ಯಕ್ಷ.
ಕಾನೂನನ್ನ ನಮ್ಮ ರಾಜ್ಯ ಸರ್ಕಾರ ಇವತ್ತು ಕೂಡ ಅದರ ಅಡಿಯಲ್ಲಿ ಹೋರಾಟ ಮಾಡ್ತಿರುವಂಥದ್ದು ದುರ್ದೈವ. ಸಂವಿಧಾನ ಬಂದು ಸುಮಾರು 77 ವರ್ಷ ಕಳೆದರೂ ಕೂಡ ಅನೇಕ ಕಾನೂನುಗಳನ್ನ ತಿದ್ದುಪಡಿ ಮಾಡುವಂಥದ್ದು ಕಾಲಕಾಲಕ್ಕೆ.
ನನ್ನ ಆತ್ಮೀಯ ಕನ್ನಡಿಗರಿಗೆ ನಮಸ್ಕಾರ. ಮೈಸೂರಿನಲ್ಲಿ ಸತತ 68 ದಿನಗಳಿಂದ ಕಾವೇರಿ ಕ್ರಿಯಾ ಸಮಿತಿ ಹೋರಾಟದಿಂದ ಕಾವೇರಿ ನೀರನ್ನು ಹರಿಸ್ತಿರೋ ಬಗ್ಗೆ ನಮ್ಮ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಒಂದು ಹೋರಾಟವನ್ನು ಮಾಡ್ಕೊ ಬರ್ತಾ ಇದೆ. ಈ ದಿನ ಮೌನ ಪ್ರತಿಭಟನೆಯ 68ನೇ ದಿನ ಮೌನ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಆದರೆ ನಾವು ಪ್ರತಿಭಟನೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ರೂ ಸಹ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ಗಮನ ಹರಿಸ್ತಾ ಇರುವುದು ಇದು ದುರ್ದೈವ. ಯಾಕಂದರೆ ತಮಿಳುನಾಡಲ್ಲಿ ಸಾಕಷ್ಟು ಮಳೆಯಾಗಿ ಪ್ರವಾಹವಾಗಿ ಸಾಕಷ್ಟು ಗೊರೂರು ಡ್ಯಾಮು, ಮೆಟ್ಟೂರು ಡ್ಯಾಮು ತುಂಬಿ ಇವತ್ತು ಸಮುದ್ರದ ಪಾಲಾಗ್ತಾ ಇದೆ ನೀರು. ಆದರೆ ಕರ್ನಾಟಕದಲ್ಲಿ ಮೈಸೂರು, ಬೆಂಗಳೂರು ಇರ್ಬೋದು, ಮಂಡ್ಯ ಇರ್ಬೋದು, ಚಾಮರಾಜನಗರ, ಈ ಒಂದು 5-6 ಜಿಲ್ಲೆಗಳ ಒಂದು 2 ಕೋಟಿ ಹೆಚ್ಚು ಜನರು ಉಪಯೋಗಿಸಿದಂಥ ಕುಡಿಯೋ ನೀರಿಗೆ ಸಮಸ್ಯೆ ಆಗಿದೆ. ಆದರೂ ಸಹ ನಮ್ಮ ರಾಜ್ಯದ ನಾಯಕರು ಯಾರೂ ಸಹ ಇದರ ಬಗ್ಗೆ ಧ್ವನಿ ಎತ್ತುತ್ತೇ ಇರುವುದು ಮತ್ತು ಇದರ ಗಮನ ಹರಿಸ್ತಾ ಇರುವುದು ನಮ್ಮ ರಾಜ್ಯದ ದುರ್ದೈವ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ಮಳೆ ಇಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಬರಗಾಲ ಬರ್ಬೋದು. ಯಾಕಂದರೆ ಮಳೆ ಬೀಳ್ಬೋದು ಹೆಚ್ಚು ಕಮ್ಮಿ ಇನ್ನು ಮೇ, ಮಾರ್ಚ್, ಮೇ ಆದಮೇಲೆ ಇನ್ನೂ 4-5 ತಿಂಗಳಿಗೆ ನೀರಿನ ಅಭಾವ ಆಗ್ತದೆ. ಇದನ್ನು ಎಚ್ಚೆತ್ಕೊಂಡು ದಿನ ಈಗೇನು ಈಗಲೂ ಸಹ ಪ್ರತಿನಿತ್ಯ ತಮಿಳುನಾಡಿಗೆ ನೀರು ಹರಿಸ್ತಾ ಇರೋದನ್ನು ನಿಲ್ಲಿಸಬೇಕು ಅನ್ನೋದು ನಮ್ಮ ಮನವಿಯನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಯಾವ ಕರ್ನಾಟಕದಲ್ಲಿ ಸುಪ್ರೀಂ ಕಾವೇರಿ ಪ್ರಾಧಿಕಾರ ಏನಿದೆ ಅದು ಫಸ್ಟು ಇದನ್ನು ಕಿತ್ತೊಗಿಬೇಕು. ಯಾಕಂದರೆ ಕಾವೇರಿ ಪ್ರಾಧಿಕಾರ ಯಾವ ಪರ ಯಾವತ್ತೂ ಸಹ ತೀರ್ಪು ಕೊಟ್ಟಿಲ್ಲ. ಮತ್ತು ಕರ್ನಾಟಕದ ನ್ಯಾಯ ಮಂಡನೆಯನ್ನು ಮಾಡೋದು ನ್ಯಾಯಯುತವಾಗಿ ಅವರು ಒಂದು ವಿಚಾರವನ್ನು ಕನ್ನಡ.